ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೀನಿ ಅಂದರೆ, ಬಹಳಷ್ಟು ಜನ ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭ ಆಗಿದೆನಾ ಅನ್ನೋದು ಅವ್ರ ಪ್ರಶ್ನೆ ಆಗಿತ್ತು. ಬಹಳಷ್ಟು ಜನ ಕಮೆಂಟ್ ಮಾಡಿ ಕೂಡ ತಿಳಿಸ್ತಾ ಇದ್ರು, ನಾವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕು, ಯಾವಾಗ ಈ ವೆಬ್ಸೈಟ್ ಓಪನ್ ಆಗುತ್ತೆ, ಸೊ ಯಾವಾಗ ನಾವು ತಿದ್ದುಪಡಿಯನ್ನು ಮಾಡಿಸ್ಬೋದು ಅನ್ನೋದು ಅವ್ರ ಪ್ರಶ್ನೆ ಆಗಿತ್ತು. ಸೊ ನಿಮ್ಮೆಲ್ಲರ ಪ್ರಶ್ನೆಗೆ ನಾನು ಈ ವಿಡಿಯೋ ಮೂಲಕ ಒಂದು ಉತ್ತರ ನೀಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋಕೆ ಈಗ ವೆಬ್ಸೈಟು ಓಪನ್ ಇಲ್ಲ, ಯಾವಾಗ ಓಪನ್ ಆಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ, ಇನ್ನು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೇಲೆ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇದ್ರ ಮೂಲಕ ಏನಾಗುತ್ತೆ ಅಂದರೆ, ನಾವು ಮಾಡಿದಂಥ ಎಲ್ಲ ವಿಡಿಯೋ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಹೌದು ಸ್ನೇಹಿತರೆ, ಈಗಾಗಲೇ ಬಹಳಷ್ಟು ಜನಕ್ಕೆ ಪ್ರಶ್ನೆ ಇದೆ, ನಾವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕು, ಯಾಕಂದ್ರೆ ಈಗ ಗೃಹಲಕ್ಷ್ಮಿ ಯೋಜನೆಯ ಹೊಸ ಅರ್ಜಿ ಸಲ್ಲಿಸಲು ಪ್ರಾರಂಭ ಆಗಿದೆ. ಈ ಜನವರಿ ಒಂದನೇ ತಾರೀಕಿಂದನೇ ಏನು ಮಾಡಿದ್ದಾರೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಹೊಸ ಅರ್ಜಿ ಸಲ್ಲಿಸಲು ಪ್ರಾರಂಭ ಮಾಡಿದ್ದಾರೆ. ಇನ್ನು ಯಾರ್ಯಾರು ಅರ್ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಲು, ಯಾಕಂದ್ರೆ ರೇಷನ್ ಕಾರ್ಡ್ನಲ್ಲಿ ಬಹಳಷ್ಟು ಜನ ತಿದ್ದುಪಡಿ ಅಥವಾ ಗೃಹಲಕ್ಷ್ಮಿ ಯೋಜನೆಯ ಗೋಸ್ಕರ ಅವರೇನು ತಮ್ಮ ಮುಖ್ಯಸ್ಥರನ್ನು, ಮನೆಯ ಮುಖ್ಯಸ್ಥರನ್ನು ಕೂಡ ಬದಲಾವಣೆ ಮಾಡಿದರೆ ಅಂಥವರು ನಾವು ಈಗ ರೇಷನ್ ಕಾರ್ಡ್ ಮೂಲಕ ನಾವು ಅರ್ಜಿ ಸಲ್ಲಿಸಬೇಕು. ಸೊ ಇನ್ನು ಕೆಲವರಷ್ಟು ಏನು ಮಾಡಿದ್ದಾರೆ, ರೇಷನ್ ಕಾರ್ಡ್ ಬದಲಾವಣೆ ಮಾಡಿಸ್ಕೊಂಡಿಲ್ಲ. ಈಗಾಗಲೇ ಟೂ ಮಂತ್ಸ್ ಬ್ಯಾಕ್ ಏನಾಗಿತ್ತು ಅಂದರೆ ರೇಷನ್ ಕಾರ್ಡ್ ಬದಲಾ ತಿದ್ದುಪಡಿ ಮಾಡಿಸ್ಲಿಕ್ಕೆ ಏನೋ ಆರಂಭ ಆಗಿತ್ತು. ಸೊ ಆವಾಗ ಏನು ವೆಬ್ಸೈಟ್ ಕೂಡ ಬಹಳಷ್ಟು ದಿನ ಇರಲಿಲ್ಲ ಚಾಲ್ತಿಯಲ್ಲಿ, ಬೇಗನೆ ಅದು ಏನಾಯಿತು ಕ್ಲೋಸ್ ಆಯಿತು. ಸೊ ಇವಾಗ ನಾವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕು, ಯಾಕಪ್ಪ ಅಂದರೆ ಒಂದು ವೇಳೆ ಅವ್ರ ಮನೇಲಿ ಹೊಸ ಸೊಸೆ ಬಂದಿರ್ಬೋದು, ಅವ್ರನ್ನೂ ಕೂಡ ರೇಷನ್ ಕಾರ್ಡ್ನಲ್ಲಿ ಆ್ಯಡ್ ಮಾಡಬೇಕು ಅಥವಾ ಮುಖ್ಯಸ್ಥರನ್ನು ನಾವು ಬದಲಾವಣೆ ಮಾಡಬೇಕು. ಸೊ ಇದಕ್ಕೇನು ಮಾಡಬೇಕಂದ್ರೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಲಿಕ್ಕೆ ವೆಬ್ಸೈಟ್ ಕೂಡ ಓಪನ್ ಆಗಬೇಕು. ಸೊ ಇದು ಓಪನ್ ಯಾವಾಗ ಆಗುತ್ತೆ ಅನ್ನೋದು ಅವ್ರ ಪ್ರಶ್ನೆ ಆಗಿದೆ. ಸೊ ಇಲ್ಲಿ ಸರ್ಕಾರದಿಂದ ಬಂದಂಥ ಮಾಹಿತಿ ನೋಡೋದಾದ್ರೆ ಏನು ಮಾಡಿದ್ದಾರೆ ಅಂದರೆ, ರೇಷನ್ ಕಾರ್ಡ್ ತಿದ್ದುಪಡಿಗೆ ಫೆಬ್ರವರಿ ಫಸ್ಟ್ ವೀಕಿಂದ ಲಾಸ್ಟ್ ವೀಕ್ವರೆಗೂ ಟೈಮ್ ಕೊಡ್ತಾರಂತೆ. ಸೊ ಈ ಜನವರಿಯಲ್ಲಿ ಈ ವೆಬ್ಸೈಟ್ ಓಪನ್ ಮಾಡೋದಾಗೋದಿಲ್ಲ, ಯಾಕಂದರೆ February first week to last month ಅಂತ ಹೇಳಿದ್ರೆ, ಸೊ ಫೆಬ್ರವರಿ ಮಂತಲ್ಲೇ ಈ ರೇಷನ್ ಕಾರ್ಡ್ ತಿದ್ದುಪಡಿ ಏನು ಮಾಡಿಸ್ಬೇಕಂತಿದ್ದಾರೆ, ಸೊ ಅವ್ರಿಗೆ ಈ ಫೆಬ್ರವರಿ ಮಂತಲ್ಲಿ ಆ ವೆಬ್ಸೈಟು ಎನೇಬಲ್ ಆಗುತ್ತೆ. ಸೊ ಆವಾಗ ನೀವೇನು ಮಾಡ್ಬೋದು ಅಂದರೆ ಆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ, ನಿಮ್ಮ ತಿದ್ದುಪಡಿ ಅರ್ಜಿಯನ್ನು ಕೂಡ ನೀವು ಸಲ್ಲಿಸ್ಬೋದಾಗಿದೆ. ಸೊ ಈ ಮಂತಲ್ಲಿ ನೀವು ಯಾ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಕ್ಕೆ ಆಗೋದಿಲ್ಲ. ಸೊ ನೆಕ್ಸ್ಟ್ ಮಂತ್ ಕೂಡ ನೀವು ಆರಾಮಾಗಿ ಒಂದು ತಿಂಗಳವರೆಗೂ ಟೈಮ್ ಇರುತ್ತೆ. ಸೊ ನಾ ನೀವು ಆವಾಗ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸ್ಬೋದಾಗಿದೆ. ಸೊ ಇದು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಸೊ ನೀವು ಇನ್ನೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್.